जेजू देवाचें शरीर हांगासर आसा.
ಚಟುವಟಿಕೆ हांगासर मान हाडल्यो. रक्तदान, पयसदान, एकोड्याचो दीस, दोतोर परिसर दीस, भलासो उपयोत्सव, युवजनाचो दीस आनी हेर तरबेत्यो अशें परस्पर हांगासर सभा चटुवटिके सद्या हांगासर दिवपाक आसा. तशेंच वर्सां मदें हांगासर आमच्या भुरग्यांक कांय तरांची दोन शिकोवची टिचरां थोडे रितीची आमच्या फिरगजेंत धार्मीक भयणीची दोन कमेंट आसात. बेतनी कॉन्वेंट आनी शांत जनाची संस्था आसात. दोन शिकोवचें एक गरजेंत सारकी सेवा बेतनी कॉन्वेंटाचे ओडेन सिस्टर ग्रेस मेळटा आनी तिचे भयणी सभा अभ्यास केला आनी आपल्या गायला. आज संगीत.
Fifth Coke draw. And the number has been taken, it's 1 1.
ವೇದಿಕೆಯಾಗಿದ್ದು, ಈ 2024ನೇ ವರ್ಷದ ಈ ಹಬ್ಬದ ಪ್ರಯುಕ್ತ ಇದೇ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಇಲ್ಲಿ ನೆರೆದಿರುವ ತಮಗೆಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ನಮ್ಮ ಚರ್ಚಿನ ಧರ್ಮಗುರುಗಳಾದ ಹಾಗೂ ಫಾದರ್ ಜಾರ್ಜ್ ಕ್ರಾಸ್ತ ಹಾಗೂ ಯಾಜಕರು ಇದ್ದಾರೆ. ಅದೇ ರೀತಿ ಧರ್ಮ ಭಗಿನಿಯರಿದ್ದಾರೆ. ನೆರೆದಿರುವ ಎಲ್ಲ ಭಕ್ತ ಸಮೂಹಕ್ಕೆ ಹಾಗೂ ಪರವರ ಎಲ್ಲ ಬಂಧು ಬಾಂಧವರು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಬಾಲಕೃಷ್ಣ ಶೆಟ್ಟಿ ಹಾಗೂ ಶ್ರೀ ಶಂಭು ಶೆಟ್ಟಿ ಹಾಗೂ ಶ್ರೀ ಪ್ರಸಾದ್ ಶೆಟ್ಟಿ ಹಾಗೂ ರಿಷಿತ್ ಶೆಟ್ಟಿ ಇವರು. ಅದೇ ರೀತಿ ತಾಳಿಪಾಡಿ ಗುತ್ತು ಮನೆತನದ ಶ್ರೀ ದಿನೇಶ್ ಬಂಡ್ರಿಯಾಲ್ ಹಾಗೂ ಶ್ರೀ ಸುಕುಮಾರ್ ಶೆಟ್ಟಿ ಇವರು. ಅದೇ ರೀತಿ ಐಕಳ ಬಾವಗುತ್ತು ಈ ಮನೆತನದ ಚಿತ್ತರಂಜನ್ ಭಂಡಾರಿ ಹಾಗೂ ಜಯಪಾಲ್ ಶೆಟ್ಟಿ ಆತ್ಮೀಯ ಸ್ವಾಗತವನ್ನ ಮಗದೊಮ್ಮೆ ಕೋರ್ತಾ ಇದ್ದೇನೆ. ಆತ್ಮೀಯರೇ, ಈಗ ನೆರೆದಿರುವ
ಶುಭ ಮುಂಜಾನೆಯನ್ನು ಬಯಸುತ್ತೇನೆ. ಸಾಮರಸ್ಯ, ಸೌಹಾರ್ದತೆ, ಸಹಬಾಳ್ವೆ ಹೆಸರುವಾಸಿಯಾದ ಸುಮಾರು 240 ವರ್ಷ ಚಾರಿತ್ರ್ಯ ಇರುವ, ಇತಿಹಾಸ ಇರುವ ನಮ್ಮ ದಾಮಸ್ಕಟ್ಟೆ ಕಿರೆಂ ಚರ್ಚ್ ರೆಮಿದಿ ಅಮ್ಮನವರ ದೇವಾಲಯದ ವಾರ್ಷಿಕ ಹಬ್ಬದ ಪ್ರಯುಕ್ತ ಇಲ್ಲಿ ಬಂದು ತಮಗೆಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ಬಯಸುತ್ತೇನೆ. ಪ್ರಕಾರ ನಾವು ನಮ್ಮ ಗುತ್ತು ಮನೆತನದ ಹಿರಿಯರಿಗೆ ಹಲವಾರು ವರ್ಷಗಳಿಂದ ಹಿಂದೆ ಟಿಪ್ಪು ಸುಲ್ತಾನ ದಾಳಿ ಮಾಡಿ ಹಲವಾರು ಕ್ರಿಶ್ಚಿಯನರಿಗೆ ಉಪಕಾರವನ್ನು ಸ್ಮರಿಸಿ ಗೌರವ ನೀಡುವ ಸಂಪ್ರದಾಯ ಸುಮಾರು 8 ತಲೆಮಾರುಗಳಿಂದ ನಾವು ನಡೀತಾ ಬಂದಿದ್ದೇವೆ. ಈ ಗೌರವ ಪ್ರತಿ ವರ್ಷ ನಮ್ಮ ಏಳಿಂಜೆ ಅಂಗಡಿ ಗುತ್ತು ಕುಟುಂಬಕ್ಕೆ, ತಾಳಿಪಾಡಿ ಗುತ್ತು ಹಾಗೂ ಐಕಳ ಬಾವ ಕುಟುಂಬದ ಸದಸ್ಯರಿಗೆ ಕೊಡುತ್ತಾ ಬಂದಿದ್ದೇವೆ. ಇವತ್ತು ನಾವು ರೆಮೆದಿ ಅಮ್ಮನವರ ಹಬ್ಬ ಆಚರಿಸುವಾಗ ರೆಮೆದಿ ಅಮ್ಮ ಅಂದರೆ ಮರಿಯ ಮಾತೆ ಮತ್ತು ಪ್ರಭು ಯೇಸು ಕ್ರೈಸ್ತರ ತಾಯಿ. ಅವರ ಮುಖಾಂತರ ನಮ್ಮ ಊರಿನ ಎಲ್ಲ ಜನತೆಗೆ ದೇವರ ಆಶೀರ್ವಾದ ಕೋರಿದೆವು. ನಮ್ಮ ಪ್ರದೇಶದ ಎಲ್ಲ ಕ್ರಿಸ್ತ ಬಾಂಧವರೇ, ನಾವು ಎಲ್ಲರೂ ಸೇರಿ ಜಾತಿ ಮತ ಭೇದವಿಲ್ಲದೆ ಒಟ್ಟಾಗಿ ಸಹಬಾಳ್ವೆಯಿಂದ ಸೌಹಾರ್ದೆಯಿಂದ ಬಾಳೋಣ. ನಮ್ಮ ನಿಮ್ಮ ಸಂಬಂಧ ಹಲವಾರು ವರ್ಷಗಳಿಂದ ಹೀಗೆ ನಿರಂತರ ಮುಂದುವರಿಯಲಿ ಮತ್ತು ದೇವರು ನಿಮಗೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದ ಎಲ್ಲರಿಗೂ ಆರೋಗ್ಯವನ್ನು ದಯಪಾಲಿಸಲಿ. ಒಳ್ಳೆಯ ಮನಸ್ಸು ನಮ್ಮ ಇಂದಿನ ಸಮಾಜದಲ್ಲಿ ಒಳ್ಳೆಯದನ್ನು ಮಾಡಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತ ಮುಖಾಂತರ ನಮ್ಮ ಚರ್ಚಿನ ಧರ್ಮಗುರುಗಳು ಪ್ರಾರ್ಥಿಸಿದ್ದಾರೆ. ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಅಮ್ಮನವರ ಹಬ್ಬದ ಪ್ರಯುಕ್ತ ಶುಭಾಶಯಗಳು.
ಬೇಕಾಗಿ ವಿನಂತಿ.
ಈ ಚರ್ಚನ್ನು ಉಳಿಸುವಂಥದ್ದು ನಮ್ಮ ಹಿರಿಯರು ಏನೆಲ್ಲ ಈ ಮೂರು ಮನೆತನದವರು ಮಾಡಿದ್ದಾರ, ಅದಕ್ಕೆ ಒಂದು ನಿಮ್ಮ ಗೌರವಕ್ಕೆ ನಾವು ಅಭಿನಂದನೆಯನ್ನು ಹೇಳಲೇಬೇಕು. ಇನ್ನೊಂದು, ಪಾಂಪೆ ಹೈಸ್ಕೂಲಿಗೆ ಜಮೀನು ಕೊಡುವಾಗ ನಮ್ಮ ಐಕಳ ಭಾವಕ್ಕೆ ಸಾಧಾರಣ 480 ಎಕರೆ ಜಮೀನಿನ ಒಂದು ಹಿಡಿತ ಇತ್ತು 1962-64ರಲ್ಲಿ. ಅದರಲ್ಲಿ ಈ ಶಾಲೆಗೆ ಬೇಕಾದ ಜಮೀನನ್ನು ನಮ್ಮ ಕುಟುಂಬಿಕರು ಕೊಟ್ಟದ್ದು ಅಂತ ಹೇಳಲಿಕ್ಕೆ ನನಗೆ ಇನ್ನೂ ಖುಷಿ ಆಗ್ತದೆ. ಅದರೊಟ್ಟಿಗೆ ಇಲ್ಲಿ ಅಭಿವೃದ್ಧಿಯಲ್ಲಿ ನಮ್ಮ ಹಿರಿಯರಾದ ಸಂಜೀವನಾಥ ಐಕಳ ಶಾಸಕರಾಗಿ ಈ ಊರಿಗೆ ತುಂಬ ಕೆಲಸ ಮಾಡಿದ್ದಾರೆ. ಅದು ಇನ್ನೊಂದು ನಮಗೆ ಖುಷಿಯ ಸಂಗತಿ. ಅದರೊಟ್ಟಿಗೆ ಚರ್ಚಿಗೆ 280-300 ವರ್ಷದಂತ ಅಂತ ಹೇಳಿದರೆ ನಮ್ಮ ಒಂದು ಕಂಬಳ ಆಗ್ತದೆ ಈ ಐಕಳದಲ್ಲಿ. ಅದು ಸಾಧಾರಣ 400-450 ವರ್ಷಗಳ ಇತಿಹಾಸ ಇರುವ ಕಂಬಳ. ಅದಕ್ಕೆ ಪ್ರತಿ ವರ್ಷ ಇಲ್ಲಿಯ ಧರ್ಮಗುರುಗಳು ಬಂದು ಆಶೀರ್ವಚನ ಮಾಡುವುದು ನಮಗೂ ಇನ್ನೂ ಸಂತೋಷದ ವಿಷಯ. ಮಾತ್ರ ಅಲ್ಲದೆ ಈಗ ಕಳೆದ 3 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರು ಬಿಷಪ್ ರಾದ ಪೀಟರ್ ಪಾವುಲ್ ಸಲ್ದಾನ ಅವರನ್ನು ನಮ್ಮ ಕಂಬಳದ ಸಮಯದಲ್ಲಿ ಕರೆದುಕೊಂಡು ಬಂದು ಒಂದು ಗೌರವಿಸಬೇಕು ಅಂತ ಹೇಳಿ 2-3 ವರ್ಷ ನನ್ನ ಮಿತ್ರರಾದ ಡಾನಿ ಸುವಾರಿಸ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಪ್ರಾಯಶಃ ಈ ಸಲ ಬರಬಹುದು. ಯಾಕಂದರೆ ಆ ಕಂಬಳ ಸಮಿತಿಯ ಅಧ್ಯಕ್ಷನಾಗಿ ಕಳೆದ 18 ವರ್ಷಗಳಿಂದ ನಾನು ದುಡಿತಾ ಇದ್ದೇನೆ. ಮಾತ್ರ ಅಲ್ಲದೆ ಇಲ್ಲಿಯ ನನಗೂ ಹಲವು ಕ್ರಿಶ್ಚಿಯನ್ ಕುಟುಂಬದ ಈ ಒಂದು ಸದಸ್ಯರ ಸಹಕಾರ ಉಂಟು. ನನ್ನ ಒಬ್ಬ ತಮ್ಮ ಇಲ್ಲಿಯ ಕಾನ್ಸೆಪ್ಟ್ ಆಸ್ಪತ್ರೆಯಲ್ಲಿ ಒಂದು ಜನನ ಆದದ್ರಿಂದ ಅದು ಒಂದು ಕೆಲವು ಸಂಬಂಧಗಳು ನಮಗೆ. ಹಾಗೆ ಈ ಒಂದು ನಮ್ಮ ಬಾಂಧವ್ಯ ಏನು, ನಾವು ಈ ಭಾರತ ಭೂಮಿಯಲ್ಲಿ ಸರ್ವೇ ಜನ ಸುಖಿನೋ ಭವ ಅಂತ ಹೇಳುವ ಹಾಗೆ ನಾವು ಎಲ್ಲರೂ ಒಂದು ತಾಯಿಯ ಮಕ್ಕಳಂತೆ ಬದುಕಿ ಬಾಳಿಕೊಂಡು ಬಂದಿದ್ದೇವೆ. ಅದನ್ನು ನಮಗೆ ಯಾರು ಕಲಿಸಬೇಕು ಅಂತಲ್ಲ, ನಾವು ಇನ್ನೂ ಉತ್ತಮವಾಗಿ ಜಾತಿ ಅಂತ ಹೇಳಿದರೆ ಜಾತೀಯತೆಯ ಧರ್ಮವ ಬಾಕಿದ್ದು ಹೇಳಿದರೆ ಅದನ್ನು ಯೇಸು ಕ್ರಿಸ್ತರು ಹೇಳಿದಾಗೆ ಅದೆಲ್ಲ ಆಚರಣೆಗಳಿಗೆ ನಮ್ಮ ಮನೆಯೊಳಗೆ ನಮ್ಮ ಆ ದೇವಸ್ಥಾನ, ದೈವಸ್ಥಾನ, ಮಸೀದಿಗೆ ಅದಕ್ಕೆ ಸಂಬಂಧಪಟ್ಟಿರಬೇಕು. ನಮ್ಮ ನಿತ್ಯ ಜೀವನದಲ್ಲಿ ಧರ್ಮ ಎಷ್ಟು ನಮಗೆ ಪ್ರಭಾವ ಬೀಳ್ತದ ಹಾಗೆ ಎಲ್ಲರನ್ನು ಪ್ರೀತಿಸುವಂಥ ಒಂದು ಒಂದು ಮಾತನ್ನು ಹೇಳಿದರೆ ಅದು ಜೀಸಸ್ ಕ್ರೈಸ್ಟ್, ನಮ್ಮ ಪ್ರಭು ಯೇಸು ಅವರು. ಇದು ಎಲ್ರಿಗೂ ಒಂದು ಎಲ್ಲ ಸಮಾಜದ, ಅದು ಮುಸ್ಲಿಮರಿರಲಿ, ಹಿಂದೂಗಳಿರಲಿ, ನಮ್ಮ ಸಂತರಿರಲಿ, ಇಲ್ಲಾಂದರೆ ಮುಸ್ಲಿಂ ಧರ್ಮ ಗುರುಗಳಿರಲಿ, ಕ್ರೈಸ್ತ ಧರ್ಮಗುರುಗಳಿರಲಿ, ಎಲ್ಲರ ಭಾವನೆ ಅಲ್ಲಾದ್ರೆ ಎಲ್ಲರ ಒಂದು ನಮಗೆ ಮಾರ್ಗದರ್ಶನ ಏನಂದರೆ ಎಲ್ಲರನ್ನೂ ಪ್ರೀತಿಸುವುದು, ಎಲ್ಲರೂ ಆರೋಗ್ಯವಂತರಾಗಿ ಬದುಕಿ ಈ ದೇಶವನ್ನು ಉತ್ತುಂಗಕ್ಕೆ ಕೊಂಡು ಹೋಗಿ ಈ ದೇಶದ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಒಂದು ಏನು ನಮ್ಮ ಪರಿಸರವನ್ನು ಮಾಡಿಕೊಡುವುದು ನಮ್ಮ ಧರ್ಮ. ಆ ಒಂದು ಮಾತನ್ನು ಹೇಳುವುದರೊಂದಿಗೆ ಅವಕಾಶಕ್ಕಾಗಿ ವಂದಿಸಿ ನಮಗೆಲ್ಲ ತುಂಬ ಗೌರವ ಮಾಡಿದ್ದು ನೋಡಿ ನಾವು ಇನ್ನೂ ನಿಮಗೆ ಹತ್ತಿರದಲ್ಲಿ ಕೆಲಸ ಮಾಡುವಂಥ ಅವಕಾಶಗಳನ್ನು ದೇವರು ನಮಗೂ ಕರುಣಿಸಲಿ. ಹಾಗೂ ನಾಳ್ದು ಫೆಬ್ರವರಿ 1 ಮತ್ತು 2ಕ್ಕೆ ನಡೆಯುವ ಐಕಳ ಬಾವ ಕಾಂತಾಬಾರೆ ಬುಧಾಬಾರೆ ಕಂಬಳಕ್ಕೆ ನಿಮಗೆಲ್ಲ ಇದೇ ವೇದಿಕೆಯಿಂದ ಆಹ್ವಾನ ಕೊಡುವುದರೊಂದಿಗೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ತುಳುನಾಡಿನ ಈ ಪುಣ್ಯಭೂಮಿಯಲ್ಲಿ ರೆಮಿದಿ ಮಾತಾ ದೇವಾಲಯ ಕಿರೆಂ ದಾಮಸ್ಕಟ್ಟೆಯಲ್ಲಿ ಜರುಗುವ ವಾರ್ಷಿಕ ಹಬ್ಬದ ಸಂದರ್ಭದಲ್ಲಿ ಇಲ್ಲಿ ನಡೆಯುವ ಗೌರವಾರ್ಪಣೆ ಸಹೋದರತ್ವ ಹಾಗೂ ಸಾಮರಸ್ಯಕ್ಕೆ ನಿಜವಾದ ಅರ್ಥವನ್ನ ತಂದುಕೊಟ್ಟಿದೆ.